ಅಬ್ಬಾಬಾಬಾಬಾಬಾಬಾ, ಏನು ಮುಚ್ಚಂಡಿ ಶಂಕರಲಿಂಗ ಜಾತ್ರೆಪ್ಪ! ಗುಡಿ ಹುಣಿ ಹಿಡ್ಕೊಂಡು ಅಕ್ಕಿತಿ ತನಕ ಏನು ಗದ್ಲ, ಏನು ಮತ್ತ ನಾಟಕ ಮಾತ್ರ ಸುತ್ತ ಹತ್ತು ತಳೆಯಾಗ ಆಗಂಗಿಲ್ಲ, ಹಂಗಾತ ನಾಟಕ. ನಾಟಕ ನೋಡಿ ಕಣ್ಣಿಗೆ ನಿದ್ದೆನ ಇಲ್ದಂಗ ಆಗೈತಿ.
ಮಾತು ಒಡಿದರೆ ಮುತ್ತು ಒಡಿದರೆ ಮರಳಿ ಬರುವುದಿಲ್ರೋ, ಅದು ಬ್ಯಾರೆನೈತೆ, ಅದು ಬ್ಯಾರೆನೈತೆ. ಈಗಿನ ಹುಡುಗ್ಯಾರ ಸೀರೆ ಉಡ್ತಾರ, ಈಗಿನ ಹುಡುಗ್ಯಾರ ಸೀರೆ ಉಡ್ ಹುಡುಗ್ಯಾರ ಅಲ್ರೋ, ಅದು ಬ್ಯಾರೆನೈತೆ, ಅದು ಬ್ಯಾರೆನೈತೆ. ಮಾತು ಒಡಿದರೆ ಮುತ್ತು ಒಡಿದರೆ ಮರಳಿ ಬರುವುದಿಲ್ರೋ, ಅದು ಬ್ಯಾರೆನೈತೆ, ಅದು ಬ್ಯಾರೆನೈತೆ. ಶಂಕರ್ಲಿಂಗ ಜಾತ್ರೆ ಹುಗ್ಗಿ ಅನ್ನ ಸಾರ ಇಟ್ಟೆಲ್ಲ ಇರ್ಲಾಕಾಗಿ ಬ್ಯಾಸರಿಗೆ ನೀರು ಎಲ್ಲಿದ ಬರ್ತೈತಿ ಪೋ ಮಗನ.
ಇವತ್ತ ಅನ್ನ ಪ್ರಸಾದದಿಂದ ಹಿಂಗ ತಿರುಗಾಡ್ಲಾಗ್ತಾನ, ನನ್ಗೆಲ್ಲಿದ್ ಬರ್ತೈತಿ ಬ್ಯಾಸರಿಕಿ?
ಮಾತು ಹೇಳಿ ಮರೆಸ್ಬೇಡ, ಸಟ್ಟ ತೆಂಗಿನಕಾಯಿ ಲೆಕ್ಕ ಕೊಡು.
ಅಪ್ಪ, ತೆಂಗಿನಕಾಯಿ ಲೆಕ್ಕ ಇಟ್ಯಾ ನೀ?
ಲೇ ಕಳ್ಳ, ಸುಳ್ಳು ಹೇಳಬೇಡ. ಸುಳ್ಳು ಎಲ್ರಿ ಹೇಳಿದೆ ಅಂದ್ರ ನಿನ್ನ ಬುಧವಾರ ಸಂತ್ಯ ಲೈಟ್ ಕಂಬಿಗೆ ಹುಕ್ ಹಾಕಿ ಅಂತ ಹೇಳಿ ನಿನ್ನ ಮ್ಯಾಗ ವಾರಂಟ್ ತೆಗಿಸಿ ನಿನ್ನ ಕರೆಂಟ್ ಹಿಡಿಯಂಗೆ ಮಾಡ್ಬಿಡ್ತೀನಿ ನೋಡ.
ಆಯ್ತು, ನಿನಗೆ ಲೆಕ್ಕ ಕೊಡ್ತೀನಿ ತಗೋ. ಐವತ್ತು ತೆಂಗಿನಕಾಯಿ ಎಷ್ಟಾಯ್ತು? ಐದ್ನೂರು ರೂಪಾಯಿ. ಮೂರು ಪಿಕ್ಚರ ಮೂರು ನಾಟಕ ಕೂಡಿ ನನ್ನ ಕೈಲಿ ಎಂಟು ರೂಪಾಯಿ ಹೋಗ್ಯಾವ.
ಲೇ ಕಳ್ಳ, ಕೈಲಿ ಹಾಕಿನಿ ಅಂತೇಳಿ ಸುಳ್ಳು ಹೇಳಬೇಡ ಕಳ್ಳ.
ನಾ ಯಾಕೆ ಸುಳ್ಳು ಹೇಳಿ? ಮಂದಿಗೆಲ್ಲ ಖರ್ಚು ಮಾಡಿದ್ ಯಾರು ಕೊಡ್ತಾರ ರೊಕ್ಕ?
ಲೇ ಕಳ್ಳ,
ಯಾಕೆ ಲೇ ಕುಳ್ಳ?
ಹೇಳಬೇಡ ಸುಳ್ಳ.
ನಾ ಯಾಕೆ ಹೇಳಲಿ ಸುಳ್ಳ?
ಯಾಕೆ ಬಾಯಿ ಮಾಡ್ತೀರಿ ಓಕೆ ಬಾಯಿ ನನ್ನ ಮಕ್ಕಳ್ರಿ?
ನಮಸ್ಕಾರ ರೀ ಸಾವ್ಕಾರ.
ನಮಸ್ಕಾರ.
ಬರೋಬ್ಬರ್
ಏರ್ ಏರ್ ಏರ್
ಏ ಕಾಲ್ ಬೆಳಕ್ ಹೋಗಿ ಮಾತಾಡ್ರಿ ಹಿಡ್ದಿ.
ವಯಸ್ಸೈತಿ ಮಕ್ಕಳ್ರಿ, ಮಾತಾಡ್ರಿ.
ನಮಸ್ಕಾರ ಸಾವ್ಕಾರ, ಬರೋಬ್ಬರ್ ಟೈಮ್ ಬಂದ್ರಿ ನೋಡು.
ನಮಸ್ಕಾರ.
ನಮ್ ಸ್ವಲ್ಪ ನ್ಯಾಯ ಬಗೆಹರಿಸ್ಕೊಡ್ರಲ್ಲ.
ಏನ್ರಿ ಅದ್ ನಿಮ್ಮ ನ್ಯಾಯ? ನಾಯಿಗಳಂತವ್ರಿ ಏನದು?
ಹತ್ತು ರೂಪಾಯಿದಂಗ ಐವತ್ತು ಟೆಂಗೆ ಎಟ್ಟಾಯ್ತು?
ಐದ್ನೂರು.
ಇಪ್ಪತ್ತು ರೂಪಾಯಿದಂಗ ಮೂರು ಊಟಕ್ಕೆ ಎಟ್ಟಾಯ್ತು?
ಅರವತ್ತು.
ಅರವತ್ತು ರೂಪಾಯಿದಾಗ ಮೂರು ಮೂರು ಪಿಕ್ಚರ್ಕ ಎಟ್ಟಾಯ್ತು?
ನೂರ ಎಂಬತ್ತು.
ಎಲ್ಲ ಕೂಡ ಎಟ್ಟಾಯ್ತಪ್ಪ?
ಎರಡ್ನೂರ ನಲವತ್ತು.
ಅದ್ರಾಗ ಐದ್ನೂರ ಐದ್ನೂರು ರೂಪಾಯಿದಾಗ ಎರಡು ನಲ್ವತ್ತು ರೂಪಾಯಿ ಕಳೆದ್ರೆ ಎಷ್ಟು ಉಳಿತಪ್ಪ?
Two sixty.
Two sixty. ಕಳ್ಳ, ಸರಳ ಕೊಡ್ಲೇನ ಉಳಿದಿದ್ ರೊಕ್ಕ.
ಮೊನ್ನೆ ಅಡವ್ಯಾಪ ಮುತ್ಯಂದ ಹಬ್ಬದಾಗ ಊಟ ಮಾಡಿದ್ ಯಾರು ಕೊಡ್ತಾರ ಬಿಲ್ಲ?
ನನ್ನೆಲ್ಲಿ ಹೋಗಿದ್ದಪ್ಪ ಕರ್ಕೊಂಡ ನೀ?
ಮೊನ್ನೆ ಊಟ ಮಾಡಿಲ್ಲ.
ಯಾರು ಹೇಳ್ತಾರ
ಏ ಮಕ್ಕಳ್ರಿ, ನ್ಯಾಯ ರೀ ಎಲ್ಲಿದ್ ಬತ್ ಹೇಳ್ರಿ, ನಾ ಬಗೆಹರಿಸ್ತೇನೆ ನಿಮ್ಮದು.
ನೋಡ್ರಿ ಸಾವ್ಕಾರ, ನಿನ್ನೆ ರಾತ್ರಿ ಮುಚ್ಚಂಡಿ ಊರಾಗ ಟೆಂಕ ತುಳು ಮಾಡಿದ್ವು.
ಹ್ಮ್.
ಹಂಗಾದ್ರೆ ನಾವು ಇಬ್ಬರು ತಂದು ಶಂಕರ ಜಾತ್ರೆ ಮಾರಿವು.
ಹಾ ಹಾ
ಮಾಡಿದೆವು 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 ಮಾಡಿದೆವು.
ಹಂಗಾದ್ರೆ ನಾವು ಇಬ್ರು ಸಮಾನ ಹ- ಪಾಲ ಹಚ್ಕೋಬೇಕು ನಿಲ್ಲೋ.
ಏ ಸಮಾನ ಫಲ ಹಂಚ್ಕೋಬೇಕಲ್ಲ ಹಂಗ್ಯಾಂಗ?
ಹಾ, ಈ ಮಗ ನನಗೆ ಉಳಿದಾರದ ಲಾಭನ ಕೊಡವಲ್ಲ. ಅವ್ನ ಹಂತ್ಯಾಕ ಅದಿರಿ ಒಂದು ಕಿವಿ ಗೇಟ್ ಕೊಟ್ಟು ಹೇಳ್ರಲ್ಲ.
ಅದೆಲ್ಲ ಇರ್ಲಿ, ಈ ಐವತ್ತು ತೆಂಗಿನಕಾಯಿ ಯಾರು ಹೊಲ್ದಂತ ತುಡುಗು ಮಾಡ್ರಿ?
ಏ I am extremely sorry ರೀ, I am sorry ರೀ.
ಏ ಸ್ವಾರಿ ಯಾಕೆ ಹೇಳಿದ್ರೆ ಸರಿ ಸಾವುಕಾರ, ನಿಮ್ಮ ಹೊಲ್ದಾಗ ಹರಿದೀವಿ ನೋಡ್ರಿ.
ಆ ಬಾ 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 ಏ ಹಲ್ಕಟ್ ನನ್ನ ಮಕ್ಕಳ್ರ್ಯಾ, ನನ್ನ ಹೊಲ್ದಾಗ ತೆಂಗಿನಕಾಯಿ ತುಡುಗು ಮಾಡಿ ನನಗ ನ್ಯಾಯ ಬಗೆಹರಿಸ್ಲಾಕ ಕರಿತಿರೋ ಮಕ್ಕಳ್ರ್ಯಾ?
ಏ ತಡ್ರಿ ಸ್ವಲ್ಪ ತಡ್ರಿ ತಡ್ರಿ ತಡ್ರಿ
ತಡ್ರಿ ತಡ್ರಿ ಅಟ್ಟ.
ಏ ನಿಮ್ಮ ಅವನು ನಿಮ್ಮ ಮ್ಯಾಲ ಕಂಪ್ಲೇಂಟ್ ಕೊಟ್ರೆ ಮುಕ್ಕಳ್ಯಾನ ಮ್ಯಾಣನ ತಗಸ್ತಾನ ಮಕ್ಕಳ್ರೆ ಇಂದ.
ಸ್ವಲ್ಪ ತಡ್ರಿ.
ನಿಂದ್ರಿ ನಿಂದ್ರಿ,
ಯಪ್ಪೋ ನಿಂದ್ರಿ ಸಾವ್ಕಾರ, ಅಯ್ಯೋ
ಏ ನೋಡ್.
ಓ ನಿಂದ್ರಿ.
ಸಾವ್ಕಾರ ನಿಂದ್ರಿ. ಕುಳ್ಳ ಬೆಂಕಿ ಹಚ್ಚೇ ಬಿಟ್ಟೆ.
ಅದರ ಕಡ್ಡಿ ಕೊರ್ದವ್ ನೀಲಲ್ಲಪ್ಪ.
ಕಡಿಮೆ ಆತ ಕೊರೋನಾ, ಓಪನ್ ಆತ ಲಾಕ್ಡೌನ, ಈ ಮುನ್ನಿ ಸುತ್ತಿ ಸುತ್ತಿ ಕಂಗಾಲಾಗಿನ. ಹೊರಗ ಬಾ ಮಾರಿ ತೋರಿಸ ಬಾ, ಹೊರಗ ಬಾ ಗೆಳತಿ ದೌಗ ಬಾ. ಕಡಿಮೆ ಆತ ಕೊರೋನಾ, ಓಪನ್ ಆತ ಲಾಕ್ಡೌನ.
ಬೆಳಕರದಿಂದ ಹಾಕಿ ಇನ್ನೊಂದ್ ಸ್ವಲ್ಪ ಇನ್ನೊಂದ್ ಸ್ವಲ್ಪ ನಾಲ್ಕು ಗಂಟೆಗೆ ಹಾಕ್ರಿ. ಹಬ್ಬದ ನಾವು ಮಣಿ ಮಾರಿ ನೋಡಕ ಬಂದೀನ, ಹಂಗದಿಯೋ ನನ್ನ ಗೆಳೆಯಾನ ದೂರಾದೀನ. ಹಬ್ಬದ ನಾವು ಮಣಿ ಮಾರಿ ನೋಡಕ ಬಂದೀನ, ಹೆಂಗದಿಯೋ ನನ್ನ ಗೆಳೆಯಾನ ದೂರಾದೀನ. ಮರಿದಂಗ ನನ್ನ ಕೈ ಮ್ಯಾಗ ನಿನ್ನ ಹೆಸರ ಬರ್ಸೇನ, ಮರಿದಂಗ ನನ್ನ ಕೈ ಮ್ಯಾಗ ನಿನ್ನ ಹೆಸರ ಬರ್ಸೇನ. ಪ್ರೀತಿ ಮಾಡಿ ಮರತೋಗಿ ಕಣ್ಣೀರ ಸುರಸೇನ, ನಿನ್ನ ಚಿಂತ್ಯಾಗ ಅನ್ನದಾಗಳ ಮುಟ್ಟಿಲ್ಲ ನಾನು.
ಕಬ್ಬಿನ ಹೊಲದಾಗ ಒಬ್ಬ ಕುತ್ತ ಅಳತೇನ.
ಹೌದಾ?
ನಿನ್ನ ಚಿಂತ್ಯಾಗ ಜೀವ ಬಿಡತೇನ, ಕಬ್ಬಿನ ಹೊಲದಾಗ ಒಬ್ಬ ಕುಂತ ಅಳತೇನ, ಗೆಳತಿ ನಿನ್ನ ಚಿಂತ್ಯಾಗ ಜೀವ ಬಿಡತೇನ. ಒಲ್ಲಂದ್ರ ಮೈ ಮುಟ್ಟಲ್ಲಿ, ಇಲ್ಲಿಲ್ಲಂದ್ರ ಬದುಕುವುದಿಲ್ಲಂದಿ. ಒಲ್ಲಂದ್ರ ಮೈ ಮುಟ್ಟಲ್ಲಿ, ಇಲ್ಲಂದ್ರ ಬದುಕುವುದಿಲ್ಲಂದಿ. ಚಿಂತೆ ಮಾಡಿ ನನ್ನ ನೀನ ನೀ ತೆಗೆದ ಹುಡುಗಿ, ಚಿಂತಾಗ ಹುಟ್ಟಿದ ಹುಡುಗಿ ನಾನು ಅನ್ನದ ಅಗಳೇ.
ಮೊದಲೇ ನಂಗ ಮಾರಿ ನೋಡಿ ನಗುವಲ್ಲಿ, ಸಲಗಿಯಿಂದ ನಮ್ಮ ಬೋಣಿಗೆ ಬರವಲ್ಲಿ. ಮೊದಲೇ ನಂಗ ಮಾರಿ ನೋಡಿ ನಗುವಲ್ಲಿ, ಸಲಗಿಯಿಂದ ನಮ್ಮ ಓಣಿಗೆ ಬರುವಲ್ಲಿ. ಹಾದಿಗೆ ಹೆಚ್ಚಿದೆ ನೀ ಮುಳ್ಳ, ಹರಿದೊಗದಿ ಪ್ರೀತಿಯ ಕಳ್ಳ. ಹಾದಿಗೆ ಹೆಚ್ಚಿದೆ ನೀ ಮುಳ್ಳ, ಹರಿದೊಗದಿ ಪ್ರೀತಿಯ ಕಳ್ಳ. ಹಳ್ಳರದಂಗ ಮಾತಾಡಿ ಮಾಡಿದಿ ನನ್ನ ಮಳ್ಳ, ಹಳ್ಳರದಂಗ ಮಾತಾಡಿ ಮಾಡಿದಿ ನನ್ನ.
ಬಾಜೂರಾಗ ಬಾರಿ ಐತಿ ಕೆಂಪನ ಪಡ್ಡಿ, ಬಾಜೂರಾಗ ಬಾರಿ ಐತಿ ಕೆಂಪನ ಪಡ್ಡಿ, ಆದರೂ ಬಿಡುದಿಲ್ಲ ಮೂರ ಎಕರೆ ಮಡ್ಡಿ, ಆದರೂ ಬಿಡುದಿಲ್ಲ ಮೂರ ಎಕರೆ ಮಡ್ಡಿ.
ಮ್ಯಾಗಿನೋನ್ಯಾಗ ಮಲ್ಯ ಮಸ್ತೈತೋ ಮಲ, ನಡ್ಕೋತ ಹೊಂಟಾರ ಜಂಪ ಬಡಿತಾವಾಗಲ್ಲ. ಮ್ಯಾಗಿನೋನ್ಯಾಗ ಮಲ್ಯ ಮಸ್ತೈತೋ ಮಲ, ನಡ್ಕೋತ ಹೊಂಟಾರ ಜಂಪ ಬಡಿತಾವಾಗಲ್ಲ. ಕಣ್ಣ ಹೊಡಿತಾನ ಸೊನ್ನಿ ಮಾಡ್ತಾನ, ಕಣ್ಣ ಹೊಡಿತಾನ ಸೊನ್ನಿ ಮಾಡ್ತಾನ.
ನೋಡಕ ಬಂದಳ ನಮ್ಮೂರ ಹುಬ್ಬಳ್ಳಿ, ಹಣಿಮ್ಯಾಗ ಹಚ್ಚಳ ಕೆಂಪನ ತಿಗಳಿ. ನೋಡಕ ಬಂದಳ ನಮ್ಮೂರ ಹುಬ್ಬಳ್ಳಿ, ಹಣಿಮ್ಯಾಗ ಹಚ್ಚಳ ಕೆಂಪನ ತಿಗಳಿ. ಹಿಂದ ಮಂದ ನೋಡತಾರ ಹೊಳ್ಳಿ ಹೊಳ್ಳಿ ಹೊಳ್ಳಿ. ಕೆಂಪರ ಮಾರಿ ಮ್ಯಾಗ ಎಂತಾದಿ ಕಳಿ, ಅಂಗಾರ ಮಾರಿ ಮ್ಯಾಗ ಎಂತಾದಿ.
ಏನ್ರಪ್ಪ ಬದಾಮಿ, ನಿಮ್ಮ ಮಕ ಯಾಕ ಒಣಗಿದ ಬದ್ನಿಕಾಯಿ ಆಗತ್ತಲ್ಲ ಯಾಕ?
ನಮ್ಮಂತ ಸ್ಮಾರ್ಟ್ ಬಾಯ್ಸ್ ಹಂಗೆ ಕತ್ತಿ ಕೆಂಚು, ಒಂದು ನಮೂನಿ ಸುಲಿದ ಹಸಿ ತೆಂಗಿನಕಾಯಿ ಗತ್ಲೆ ಇಲ್ಲ.
ಹ್ಮ್ ಹೌದಾ? ಬದಾಮಿ ಬನಶಂಕರಿ ಜಾತ್ರೆ ಹೆಂಗಿತ್ತು?
ನಾಟಕ ನೋಡಿದ್ರ ಮನಸ್ಸು ಅರಳುವಂಗಿತ್ತ.
ಓ ಕುಡ್ದ ಮತ್ತೆ ಏರಿ ತಂದಂಗಾತ
ನಶೆ ಏನೂ ಆಗಿದ್ದಿಲ್ಲ, ನಿನ್ನ ನೋಡನ ನಶೆಯಾಗಿ ಹಸಿ ಮೇಲೆ ಏ ಮನಿ ಮೇಲೆ ಏರಿ ಕೂತು ನಿನ್ನ ಕೈ ಹಿಡ್ದಂಗಾಗಿತ್ತ.
ಇಲ್ಲಿ ಕೆಂಚು ಒಂದು ಕಿವಿ ಕೆಟ್ಟಾಗ ಬಿದ್ದಂಗ ಆಗಿತ್ತ.
ಅಂತೂ ಕಪಾಳ ಮೋಕ್ಷ ಮಾಡಿಸ್ಕೊಂಡ ಕಂಡವ್ರ ಕೈಯಾಗ ಅವನವನ ಇದು ಮಾಡ್ಸ್ಕೊಂಡ್ ಬಂದಿರ ಅಂದಂಗಾತ.
ಏ ಏ ನಾವಿಬ್ಬರು ಕೂಡ ನಿನಗ ತೋರ್ಸ್ಬೇಕಲ್ಲ ಅದನ್ನು.
ಹಾ
ಹೌದು ಹೌದು ಕೆಂಚು, ಹಲುಗೆ ಅಂತ ಊಟಿಲ್ಲ, ನಾಟಕ ಪಾತ್ರ ಮಾಡ್ಲಾಕ ಫೇಮಸ್ ನಿನ್ನಂತ ಹೆಣ್ಣಿಲ್ಲ, ಅದಕ್ಕೆ ನಿನ್ನ ಕೈ ಹಿಡ್ಲಾಕ ಓಡೋಡಿ ಬಂದೆವು.
ಅಂತೂ ಹತ್ತಿ ಹತ್ತಿ ಗಿಡಕ್ಕ ಬಂದಿರ ಅಂದಂಗಾತ.
ಹತ್ತಿದ ಗಾಡಿ ಕುದುರೆಗೆ ಹಾಕಿ ತಡಿ, ಎಲ್ಲಾ ರೆಡಿ ಐತಿ.
ಎಲ್ಲಾನು ರೆಡಿ ಐತಿ.
ನಿನ್ನ ಬರೇ ಲಗಾಮ್ ಕೊಡು ಸಾಕು, ಅದನ್ನು ಒದರಿಸ್ಬಿಡ್ತೀವಿ.
ಟಕ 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 ಟಕ.
ಸುಡಗಾಡಸಿದ್ರ ನೆಟ್ಟಾಗಿ ಗಾಡಿ ಹತ್ತಿರ ನಿಮ್ಮ ಹಣ ಹತ್ತಲಿ.
ಹಾ ಚಾಲೋ, ಗಾಡಿ ಹತ್ತೆ ಬಿಡುನು.
ಚಾಲೋ ಚಾಲೋ,
ಹಾ ಹತ್ತುನು
ಏಕ್ ದೋನ್ ತೀನ್.
ಹತ್ತುನ ಹ್ಮ್
ಅವಶ್ಯ.
ಹತ್ತ ಬಾರ.
ಇದು ಜವಾರಿ ಜವಾದ ಹೆಣ್ಣ, ಕಣ್ಣ ಕುಕ್ಕುವ ಹಂಗೈತಿ ಬಣ್ಣ, ಕಲ್ಲ ಮಾಗೇದ ಮಾವೇನ ಹಣ್ಣ, ಮಾರಿ ಕೆನೆಯ ಹಾಲಿನ ಬಣ್ಣ, ಕಾಲಾಗ ಬೆಳ್ಳಿ ಚೈನ, ಕೈಯಾಗ ಐತಿ ಫೋನ, ಈಕಿ ತುಟಿ ಮ್ಯಾಲ ಕಟ್ಟೇತಿ ಜನ. ಏ! ಇದು ಜವಾರಿ ಜವಾದ ಹೆಣ್ಣ, ಜವಾರಿ ಜವಾದ ಹೆಣ್ಣ. ಇದು ಸ್ಪೆಷಲ್ ಬಾಂಗಡ ಮೀನ, ಇದು ಸ್ಪೆಷಲ್ ಬಾಂಗಡ ಮೀನ, ಕಣ್ಣ ಕೊಕ್ಕುವ ಹಂಗೈತಿ ಬಣ್ಣ, ಗಲ್ಲ ಮಾವಿದ ಮಾವಿನ ಹಣ್ಣ, ಮಾರಿ ಕೆನೆಯ ಹಾಲಿನ ಬಣ್ಣ, ಕಾಲಾಗ ಬೆಳ್ಳಿ ಚೈನ, ಕೈಯಾಗ ಐತಿ ಫೋನ, ಈಕಿ ತುಟಿ ಮ್ಯಾಲ ಕಟ್ಟೈತಿ ಜೇನ. ಇದು ಜವಾರಿ ಜವಾದ ಹೆಣ್ಣ, ಇದು ಜವಾರಿ ಜವಾದ ಹೆಣ್ಣ. ಊರಿಗೆ ಹೇಳಾಕ ಬರ್ತಾಳ ಟ್ಯೂಷನ್, ಏನಿಗಿದ ಪ್ಯಾಷನ್ನ. ಊರಿಗೆ ಹೇಳಾಕ ಬರ್ತಾಳ ಟ್ಯೂಷನ್, ಏನಿಗಿದ ಪ್ಯಾಷನ್ನ. ಸೀರೆ ನೆರಿಗೆಗೆ ಹಚ್ಚಾಳ ಗುಂಡು ಪಿನ್ನ, ಕೊಡಾಕ ಹಚ್ಚಾಳ ಟೆನ್ಷನ್ನ. ನೂರ ಹುಡುಗರನ್ನ ಹತ್ತಿದಾರ ಬೆನ್ನ, ನೂರ ಹುಡುಗರನ್ನ ಹತ್ತಿದಾರ ಬೆನ್ನ, ಆದ್ರೂ ಈಕಿ ಮ್ಯಾಲ ನಂದೈತಿ ಕಣ್ಣ. ಇದು ಸ್ಪೆಷಲ್ ಬಾಂಗಡ ಮೀನ, ಇದು ಸ್ಪೆಷಲ್ ಬಾಂಗಡ ಮೀನ, ಇದು ಜವಾರಿ ಬಾದಾಮಿ ಹೆಣ್ಣ, ಕಣ್ಣ ಕೊಕ್ಕುವ ಹಂಗೈತಿ ಬಣ್ಣ, ಕಣ್ಣ ಮಾಗೇದ ಮಾವಿನ ಹಣ್ಣ, ಮಾರಿಕೆನೆಯ ಹಾಲಿನ ಬಣ್ಣ, ಕಾಲಾಗ ಬೆಳ್ಳಿ ಚೈನ, ಕೈಯಾಗ ಐತಿ ಫೋನ, ಕಾಲಾಗ ಬೆಳ್ಳಿ ಚೈನ, ಕೈಯಾಗ ಐತಿ ಫೋನ, ಈಕಿ ತುಟಿ ಮ್ಯಾಲ ಕಟ್ಟೈತಿ ಜೇನ.
ಬರ್ರಿ ಬರ್ರಿ, ಬ್ಯಾಸರಾಗಿ ಅವ್ರಿಗೆ ಹೋರಿ ಹೋರಿ ಅಂತಾರ. ಮೊದಲ ಹೋಗುನ್ ಬರ್ರಿ.
ನಡ್ರಿಪ್ಪ ಹೋಗುನು.
ಬರ್ರಿ ಬರ್ರಿ.
ಹೋಗ್ಲಕ್ಕೆಲ್ಲ ಟೈಮ್ ಭಾಳ ಆಗೈತಿ, ಮುಂದೆ ಸನ್ನಿವೇಶ ಉಳಿಯಂಗಿಲ್ಲ.